ಜನಪ್ರತಿನಿಧಿ ಎಂದರೆ ಜನರ ಪ್ರತಿನಿಧಿ ಅಷ್ಟೇ. ನಮ್ಮಲ್ಲಿ ನಾನು ಎಂಬ ಅಹಂ ಇರಬಾರದು. ನಾವ್ಯಾರೂ ನಮ್ಮ ಜೇಬಿನಿಂದ ಹಣ ಹಾಕಿ ಕೆಲಸ ಮಾಡಿಕೊಡುವುದಿಲ್ಲ. ಜನರ ತೆರಿಗೆ ಹಣದಿಂದಲೇ ಅವರಿಗೆ ಬೇಕಾದ ಸೌಕರ್ಯ ಕಲ್ಪಿಸುವ ಮೂಲಕ ಸರ್ಕಾರ ಮತ್ತು ಜನರ ನಡುವಿನ ಸೇತುವೆಯಾಗಿ ಕೆಲಸ ಮಾಡುತ್ತೇವೆ ಎಂದು ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಸತೀಶ್ ಕಾಡಶೆಟ್ಟಿಹಳ್ಳಿ ಹೇಳಿದರು.
ಕುಮಟಾ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಕುಮಟಾ ಘಟಕದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಸತೀಶ್ ಕಾಡಶೆಟ್ಟಿಹಳ್ಳಿಯವರು ಗ್ರಾಮ ಪಂಚಾಯತ್ ಸದಸ್ಯರು ಹಕ್ಕು, ಕರ್ತವ್ಯ, ಅಧಿಕಾರಗಳ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ಇಡೀ ದೇಶದಲ್ಲಿ ನಮ್ಮ ಫೇಸ್ ವ್ಯಾಲ್ಯೂ ಹಾಗೂ ನಾವು ಮಾಡಿದ ಒಳ್ಳೆ ಕೆಲಸಗಳ ಮೂಲಕವೇ ಆಯ್ಕೆಯಾಗುವ ನಿಜವಾದ ಜನಪ್ರತಿನಿಧಿಗಳು ಎಂದರೆ ನಾವೇ. ನಾವು ಯಾವುದೇ ಪಕ್ಷಗಳ ಚಿಹ್ನೆ ಅಥವಾ ನಾಯಕರ ಫೇಸ್ ವ್ಯಾಲ್ಯೂ ಅಥವಾ ಪ್ರಭಾವದ ಮೇಲೆ ಆಯ್ಕೆಯಾಗುವುದಿಲ್ಲ. ನಮ್ಮ ಗ್ರಾಮ ಆಡಳಿತಕ್ಕೆ ಯೋಜನೆ ರೂಪಿಸುವ ಅಧಿಕಾರ ಹಕ್ಕನ್ನು ಯಾರಿಗೂ ಕಸಿಯಲು ಕೊಡಬಾರದು. ಗ್ರಾಮ ಸ್ವರಾಜ್ ಕಾನೂನನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಸರ್ಕಾರದ ಯಾವುದೇ ಸುತ್ತೋಲೆಗಳನ್ನು ನಾವು ಪಾಲಿಸಬೇಕೆಂದಿಲ್ಲ. ಯಾವುದೇ ಹಿರಿಯ ಅಧಿಕಾರಿಗಳು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಯಾವ ಹಿರಿಯ ಅಧಿಕಾರಿಯೂ ನಮ್ಮ ಸದಸ್ಯತ್ವದಿಂದ ಪದಚ್ಯುತಗೊಳಿಸುವ ಅಧಿಕಾರ ಇಲ್ಲ. ಒಬ್ಬ ಶಾಸಕನನ್ನು ಪದಚ್ಯುತಗೊಳಿಸಲು ಯಾವೆಲ್ಲ ಕ್ರಮವಿದೆಯೋ ಅದೇ ಕ್ರಮವನ್ನು ಅನುಸರಿಸಬೇಕಾಗುತ್ತದೆ. ಹಾಗಾಗಿ ಹಿರಿಯ ಅಧಿಕಾರಿಗಳು ಹೆದರಿಸಿದ ಮಾತ್ರಕ್ಕೆ ನಮ್ಮನ್ನ ಪದಚ್ಯುತಗೊಳಿಸಲು ಸಾಧ್ಯವಿಲ್ಲ. ಇನ್ನು ನಾವು ಜನಪ್ರತಿನಿಧಿಯಾದ ಮೇಲೆ ಸರ್ಕಾರದ ಯೋಜನೆಯನ್ನ ಜನರಿಗೆ ತಲುಪಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಯನ್ನು ಜನರೇ ನಮಗೆ ನೀಡಿರುತ್ತಾರೆ. ಅವರು ನೀಡಿದ ಜವಾಬ್ದಾರಿಯನ್ನು ನಿರ್ವಹಿಸುವುದಷ್ಟೇ ನಮ್ಮ ಕೆಲಸವೇ ಹೊರತು ತಾನು ಎಂಬ ಅಹಂ ನಮಗೆ ಇರಬಾರದು. ತಾನು ರಸ್ತೆ ಮಾಡಿಕೊಟ್ಟೆ, ಸೇತುವೆ ಮಾಡಿಕೊಟ್ಟೆ, ಅದು ಮಾಡದೆ, ಇದು ಮಾಡದೆ, ಅಷ್ಟು ಲಕ್ಷ ತಂದೆ, ಇಷ್ಟು ಕೋಟಿ ತಂದೆ ಎಂಬ ಭಾವನೆ ಇರಬಾರದು. ಯಾಕೆಂದರೆ ನಾವ್ಯಾರು ನಮ್ಮ ಜೇಬಿನಿಂದ ಹಣ ತರಲ್ಲ. ಜನ ಕಟ್ಟಿದ ತೆರಿಗೆ ಹಣವನ್ನು ಅವರಿಗೆ ಕಲ್ಪಿಸಿಕೊಡುವ ಮೂಲಕ ವ್ಯಯಿಸುತ್ತೇವೆ ಎಂಬುದು ನಮ್ಮ ಗಮನದಲ್ಲಿರಬೇಕು ಎಂದು ಕಿವಿ ಮಾತು ಹೇಳುವ ಮೂಲಕ ನಮ್ಮಲ್ಲಿ ಸಂಘಟನೆಯ ಶಕ್ತಿ ಇದ್ದರೆ ಅಧಿಕಾರಿಗಳ ದಬ್ಬಾಳಿಕೆಯಿಂದ ಮುಕ್ತರಾಗಬಹುದು, ನಮ್ಮ ಪಂಚಾಯತನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸಬಹುದು ಎಂದರು.
ಕೆಲಸ ಏನು ಮಾಡಲ್ಲ ಸರ್ಕಾರ. ಒಂದು ಸರ್ಕಾರ ಅಂದ್ರೆ ತನ್ನ ವ್ಯಾಪ್ತಿಯಲ್ಲಿರುವ ಜನರಿಂದ ತೆರಿಗೆಯನ್ನ ಸಂಗ್ರಹ ಮಾಡೋದು, ಟ್ಯಾಕ್ಸ್ ಕಲೆಕ್ಟ್ ಮಾಡೋದು, ಫೀಸ್ ಕಲೆಕ್ಟ್ ಮಾಡೋದು ಕೊಡೋ ಸರ್ವಿಸ್ಗೆ. ಆ ಹಣವನ್ನ ಜನಾಭಿಪ್ರಾಯದ ಮೇಲೆ ಜನರ ಒಳಿತಿಗಾಗಿ ಮೌಲ್ಯವರ್ಧನೆ ಮಾಡಿ ಕೊಡೋದು. ಪಂಚಾಯತಿಲಿ ಆಗಲಿ ಒಂದು ಸರ್ಕಾರ ಏನ್ ಮಾಡುತ್ತೆ? ಟ್ಯಾಕ್ಸ್ ಕಲೆಕ್ಟ್ ಮಾಡುತ್ತೆ, ಆ ದುಡ್ಡನ್ನ ರಸ್ತೆ ಆಗಿ ಕನ್ವರ್ಟ್ ಮಾಡುತ್ತೆ ಜನ ಓಡಾಡೋಕೆ, ಆ ದುಡ್ಡನ್ನ ಶಾಲೆ ಆಗಿ ಕನ್ವರ್ಟ್ ಮಾಡುತ್ತೆ ಶಿಕ್ಷಣ ಕೊಡಕ್ಕೆ, ಆ ದುಡ್ಡನ್ನ ಆರೋಗ್ಯದ ಆಸ್ಪತ್ರೆ ಆಗಿ ಕನ್ವರ್ಟ್ ಮಾಡುತ್ತೆ ಆರೋಗ್ಯ ಕಾಪಾಡ್ಕೊಳಕ್ಕೆ, ಒಂದು ಪೋಸ್ಟ್ ಆಫೀಸ್ ಆಗಿ ಕನ್ವರ್ಟ್ ಮಾಡುತ್ತೆ ಜನರಿಗೆ ಪತ್ರ ವ್ಯವಹಾರ ಮಾಡ್ಲಿಕ್ಕೆ, ಒಂದು ಪೊಲೀಸ್ ಆಗಿ ಕನ್ವರ್ಟ್ ಮಾಡುತ್ತೆ ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ, ಒಂದು ಸೈನ್ಯವಾಗಿ ಕನ್ವರ್ಟ್ ಮಾಡುತ್ತೆ ನಿಮ್ಗೆ ಹೊರದೇಶಗಳಿಂದ ರಕ್ಷಣೆ ಕೊಡ್ಲಿಕ್ಕೆ. ಒಂದು ಸರ್ಕಾರ ಮಾಡೋದು ಇಷ್ಟೇ. ನಾವು ನಮ್ಮೂರಲ್ಲಿ ಏನ್ ಮಾಡ್ತೀವಿ? ತೆರಿಗೆ ಕಲೆಕ್ಟ್ ಮಾಡಿ ನಮ್ಮೂರಿನ ಅನುಕೂಲಗಳಿಗೆ ಖರ್ಚು ಮಾಡಬೇಕು. ಆದ್ರೆ ಇವತ್ತೇನಾಗ್ತಿದೆ? ನೀವು ಸಂಗ್ರಹ ಮಾಡಿದ ತೆರಿಗೆಗೆ ಆದೇಶ ಯಾರು ಮಾಡ್ತಾವ್ರೆ?
ಯಾರು ಮಾಡ್ತಾವ್ರೆ? ಮೇಲಧಿಕಾರಿಗಳು. ಪಾಪ ಇವ್ರು ಯಾರು ಅನ್ಬಾರ್ದು, ಇವ್ರು ಯಾರು ನಮ್ಮಂಗೆ ಅವರು ಪೋಸ್ಟ್ ಮ್ಯಾನ್ ಕೆಲಸ, ಇವ್ರು ಯಾರಿಗೂ ಅನ್ನಂಗಿಲ್ಲ. ಮೇಲೆ ಕೂತ ಅಧಿಕಾರಿಗಳು ನೇರವಾಗಿ ನಮ್ಮ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿದ್ದೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ಗೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿದ್ದೆ. ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಪಂಚಾಯತಿ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಇದೆಯಲ್ಲ ಪುಸ್ತಕ, ನಮ್ಗೆಲ್ಲ ತರಬೇತಿ ಕೊಟ್ಟಾಗ ಒಂದು ದೊಡ್ಡ ಪುಸ್ತಕ ಕೊಟ್ಟಿದ್ದಾರಲ್ಲ, ಆ ಪುಸ್ತಕದ ಯಾವುದ ಸೆಕ್ಷನ್ ಅಲ್ಲಿ ಅಧಿಕಾರ ಕೊಟ್ಟಿದೆ, ದಯವಿಟ್ಟು ಆ ಸೆಕ್ಷನ್ಗಳನ್ನ ನಕಲನ್ನ ಕೊಡಿ ಅಂತ. ಉತ್ತರ ಏನ್ ಕೊಟ್ಟಿರ್ಬೇಕು ಅವರು? ಏನ್ ಕೊಟ್ಟಿದ್ದಾರೆ ಗೊತ್ತಾ? ಆ ಕಾಯ್ದೆಯಲ್ಲಿ ಅವಕಾಶ ಇದೆ. ನಾನು ಕೊಟ್ಟಿದ್ದ ಕಾಯ್ದೆಯಲ್ಲಿ ಯಾವ ಸೆಕ್ಷನ್ ಹೇಳಿ ಅಂತ ಉತ್ತರ ಕೊಡಕ್ಕಾಗಿಲ್ಲ ಅವ್ರಿಗೆ. ನಾನು ಇನ್ನೊಂದು ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಕೇಳಿದ್ದೆ, ಸ್ಥಳೀಯ ಸ್ವಯಂ ಸರ್ಕಾರ ಅಂದ್ರೆ ಏನು ಅನ್ನೋದನ್ನ ಒಂದು ದಾಖಲೆ ಕೊಡಿ ರಾಜ್ಯ ಸರ್ಕಾರದ ದೃಷ್ಟಿಯಲ್ಲಿ. What is local self government, ನಮ್ಗೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂದ್ರೆ ಏನು ಅಂತ ಅವ್ರ ಹತ್ರ ದಾಖಲೆನೇ ಇಲ್ಲ. 58(4) ಅಲ್ಲಿ ಏನ್ ಹೇಳ.
ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಸೇರಿ ಒಕ್ಕೂಟ ಮಾಡಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ. ನಾನು ನನ್ನ ಕ್ಷೇತ್ರದ ಎಲ್ಲ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ. ಕೋಟಿ ಕೋಟಿ ಹಣ ತಂದು ಗ್ರಾಮೀಣ ಭಾಗದ ರಸ್ತೆ ನಿರ್ಮಿಸಿಕೊಟ್ಟಿದ್ದೇನೆ. ಆದರೆ ನಿಮ್ಮೆಲ್ಲರ ಸಹಕಾರ ಮಾತ್ರ ಅಷ್ಟೊಂದು ಪ್ರಮಾಣದಲ್ಲಿ ನನಗೆ ದೊರೆತಿಲ್ಲ ಎಂಬ ಬೇಸರ ಇದೆ. ಸಾಕಷ್ಟು ಅನುದಾನವನ್ನು ಗ್ರಾಮೀಣ ಭಾಗದ ರಸ್ತೆ, ಸೇತುವೆ ಸೇರಿದಂತೆ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ನೀಡಿದ್ದೇನೆ. ಎಲ್ಲಾದರೂ ರಸ್ತೆ ಹಾಳಾಗಿದ್ದರೆ ಹೇಳಿ ನೋಡೋಣ ಎಂದು ಮಾತಿನ ಭರದಲ್ಲಿ ಶಾಸಕರು ಹೇಳುತ್ತಿದ್ದಂತೆ ಕೆಲ ಪಂಚಾಯತ್ ಸದಸ್ಯರು ನಮ್ಮ ಪಂಚಾಯತ್ನಲ್ಲಿ ಆ ರಸ್ತೆ ಸರಿ ಇಲ್ಲ, ಈ ರಸ್ತೆ ಸರಿ ಇಲ್ಲ ಎಂದು ಹೇಳುತ್ತಿದ್ದಂತೆ ಮಾತಿನ ವರಸೆ ಬದಲಾಯಿಸಿದ ಶಾಸಕರು ಅವನ್ನೆಲ್ಲ ಮಾಡಿಕೊಡೋಣ, ಕೆಲಸ ಮಾಡಿಕೊಟ್ಟ ಬಗ್ಗೆಯಾದರೂ ಹೇಳಿ ಎನ್ನುವ ಮೂಲಕ ನಯವಾಗಿ ಜಾರಿಕೊಂಡರು. ಅಲ್ಲದೆ ಮುಂದಿನ ದಿನಗಳಲ್ಲಿ ನಿಮ್ಮ ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ಸೂಕ್ತ ಸ್ಪಂದನೆ ನೀಡುವ ಮೂಲಕ ಸಹಕಾರ ನೀಡುವ ಭರವಸೆ ನೀಡಿದರು.
ಅರ್ಥಕೊಂಡು ನೀವು ಕೆಲಸ ಮಾಡಬೇಕು. ಈ ರೀತಿಯ ಸಂಘಟನೆ ತೀರಾ ಅವಶ್ಯಕತೆ ಇರ್ತದೆ. ಯಾಕೆ ಅವಶ್ಯಕತೆ ಇರ್ತದೆ ಅಂತ ಹೇಳಿದ್ರೆ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನ ತಂದು ನಿಮ್ಮ ಊರಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಪಂಚಾಯತ್ದಲ್ಲಿ ವಿಶೇಷವಾಗಿ ಆಶ್ರಯ ಮನೆಗಳು ಬರಬೇಕು, ಹೆಚ್ಚಿಗೆ ಬರಬೇಕು ಅನ್ನುವಂಥದ್ದನ್ನು. ಹಿಂದಿನ ಸಾರಿ ನಾನು ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಶ್ರಯ ಮನೆಗಳನ್ನ ಮಂಜೂರಿ ಮಾಡಿಸಿ ತಂದಿದ್ದೇನೆ. ಬಟ್ ಅದಕ್ಕಿನ್ನೂ ಪೇಮೆಂಟ್ ಆಗಲಿಲ್ಲ ಅನ್ನುವಂಥದ್ದು ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಕಾರಣ. ಆ ಕಾರಣಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ. ಹೀಗಾಗಿ ನಾನು ಮತ್ತೆ ಸುಮ್ಮನೆ ಬೇರೆ ಪಕ್ಷದ ಮೇಲೆ ಯಾಕೆ ಈ ಕಾರ್ಯಕ್ರಮದಲ್ಲಿ ಗುಬ್ಬೆ ಕೊಡಿಸುವಂಥದ್ದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಆಶ್ರಯ ಮನೆಗಳು ನಿಮ್ಗೆ ಒಂಥರದ ಇದು ಅದೇನು ಜೀವನಾಡಿ ಇದ್ದ ಹಾಗೆ. ಮುಖ್ಯವಾಗಿ ಮನೆಗಳನ್ನು ಕೊಡಬೇಕು. ಯಾರಿಗೆ ಮನೆ ಇಲ್ಲ, ವಸತಿ ಇಲ್ಲ, ಅಂಥವರಿಗೆ ಕೊಡುವಂತ ಕೆಲಸ ನಿಮ್ಮಿಂದಾದ್ರೆ ನಿಮ್ ಸಮಾಧಾನ ಇರ್ತದೆ. ಹೀಗಾಗಿ ನಮ್ಮ ಸರ್ಕಾರ ಇದ್ದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ತಂದು ಕೊಟ್ಟಿದ್ದೇವೆ. ನೋಡಿ, ಎಷ್ಟು ಇದು ಅಂತ ಹೇಳಿದ್ರೆ, ಮನೆ ಅಲ್ಲಿ ಹೋಗಿ ಗಲಾಟೆ ಮಾಡಿ 2,000 ಕೊಡಿ, 2,500 ಕೊಡಿ ಅಂತ ಹೇಳಿ ಮಂತ್ರಿಯವರ ಹತ್ರ ಎಲ್ಲ ಗಲಾಟೆ ಮಾಡಿ ತಗೊಂಡು ಬಂದು ನಾವು ಪಂಚಾಯತ್ ಅಧ್ಯಕ್ಷರ ಕೈ ಕೊಟ್ಬಿಡ್ತೇವಲ್ಲ, ನೀವು ನಮ್ಗೆ ಕೇಳೋದೇ ಇಲ್ಲ MLA ಒಂದು ಮಾತು. ಇದು ಒಂದು ಪದ್ಧತಿ ಬಹಳ ಬೇಸರದ ಸಂಗತಿನೇ. ನೋಡ್ರಿ, ನೀವೆಲ್ಲ ಕೂಡಿ ಮತ್ತೆ ನಮ್ಮ ಅಧಿಕಾರ ಕಿತ್ಕೊಳ್ಬಿಟ್ರು ಪೂರ್ತಿ. ಇದು ನಿಮ್ಮ ಸಮಸ್ಯೆಯನ್ನು ನನ್ನ ಹತ್ರ ಹೇಳ್ಕೊಳ್ಳಿ. ನಾನು MLA, ನೀವು ಗ್ರಾಮ ಪಂಚಾಯತ್ ಮೆಂಬರು ಅನ್ನುವಂಥ ಭಾವನೆಯನ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬೇಕು ಮೊದಲೇ. ನಿಮ್ದು ಏನ್ ಸಮಸ್ಯೆ ಇದೆಯಲ್ಲ, ಆ ಸಮಸ್ಯೆಯನ್ನು ನನ್ಗೆ ಹೇಳ್ರಿ. ಆ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲಸ ನಾನು ಮಾಡ್ತೇನೆ ಅನ್ನುವಂಥದ್ದು. ಸೊಪ್ಪಿನಹೊಸಳ್ಳಿ ಪಂಚಾಯತಿಯಲ್ಲಿ ಮಳೆಗಾಲದಲ್ಲಿ ಬ್ರಿಡ್ಜು ತೂಗು ಸೇತುವೆ ಬಿದ್ದೋಯ್ತು. ರಾತ್ರಿ ಹೋಗಿ ನಾನು ನೋಡ್ಕೊಂಡು ಬಂದೆ. ಹೋಗಿ ನೋಡ್ಕೊಂಡು ಬಂದ ತಕ್ಷಣ ಅಲ್ಲಿ ಬ್ರಿಡ್ಜ್ ಅನ್ನು 6 ತಿಂಗಳು ಮಾಡಿಸ್ಕೊಟ್ಟಿದ್ದೆ. ಏನ್ರಿ ಅಧ್ಯಕ್ಷ? 6 ತಿಂಗಳಲ್ಲಿ ಅಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾವಾಗ ಒಳ್ಳೊಳ್ಳೆ ಕೆಲಸ ನಾನು ಮಾಡಿದ್ದೇನೆ ಅನ್ನುವಂಥದ್ದು. ಏನೇ ಇರಲಿ, ನೀವು ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವು ಇವತ್ತು ಸೇರಿದ್ರೆ ನನಗೆ ಖುಷಿ ತಂದಿದೆ ಅನ್ನುವಂಥದ್ರ ಜೊತೆಗೆ ಗ್ರಾಮ ಪಂಚಾಯತು, ತಾಲೂಕ್ ಪಂಚಾಯತು, ನಾವು ಗ್ರಾಮ ಪಂಚಾಯತ್ ಕಡಿಮೆ, MLA ಬಹಳ ಶಕ್ತಿವಂತ ಅನ್ನುವಂಥ ಭಾವನೆಯನ್ನ ನಿಮ್ಮ ತಲೆಯಿಂದ ತೆಗೆದುಹಾಕ್ಬೇಕು ಅನ್ನುವಂಥದ್ದು. ಹೇಗೆ ತೆಗಿಬೇಕು ಅದು ಅನ್ನುವಂಥದ್ದು ನಿಮ್ಗೆ ಇರ್ತದೆ ಅಲ್ಲ? ಅದು ಒಂದ್ಸಾರಿ ನಮ್ಮ ಊರಿಗೆ ಒಂದು ಸರ್ಕಸ್ ಕಂಪ್ನಿ ಬಂದಿತ್ತು.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ತಾಲೂಕು ಪಂಚಾಯತ್ ಇಒ ರಾಜೇಂದ್ರ ಭಟ್ ಮಾತನಾಡಿ, ಪಂಚಾಯತ್ ಸದಸ್ಯರ ಅವಧಿ ಮುಗಿಯುವ ಸಮಯದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಒಕ್ಕೂಟ ರಚಿಸಿಕೊಂಡಿರುವ ಬಗ್ಗೆ ಖುಷಿ ಇದೆ. ರಸ್ತೆ ಸೇತುವೆ ಮಾಡುವುದು ಮಾತ್ರ ಅಭಿವೃದ್ಧಿಯಲ್ಲ, ಮಾನವ ಸಂಪನ್ಮೂಲವನ್ನು ಹೇಗೆ ಬಳಸಿಕೊಳ್ಳುತ್ತಿದ್ದೇವೆ ಎಂಬುದರ ಆಧಾರದ ಮೇಲೆ ಅಭಿವೃದ್ಧಿಯ ಗತಿ ನಿರ್ಧಾರವಾಗುತ್ತದೆ. ಹಾಗಾಗಿ ಸಂಘಟನೆಯನ್ನ ಬಲಗೊಳಿಸುವ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಹೊಸ ಆಯಾಮ ನೀಡುವಂತೆ ಕರೆ ನೀಡಿದರು. ಜಿಲ್ಲಾ ಚುನಾಯಿತ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳ ಒಕ್ಕೂಟ ಜಿಲ್ಲಾ ಸಂಚಾಲಕ ಎಂಕೆ ಭಟ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಒಕ್ಕೂಟದ ಕುಮಟಾ ಅಧ್ಯಕ್ಷ ನಾಗರಾಜ್ ತಿಮ್ಮಪ್ಪ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ಕುಮಟಾ ಅಧ್ಯಕ್ಷ ವೆಂಕಟರಮಣ ಪಟ್ಗಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಸತೀಶ್ ಕಾಡಶೆಟ್ಟಿಹಳ್ಳಿ ಅವರನ್ನು ಗೌರವಿಸಲಾಯಿತು. ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಕುಮಟಾ ಘಟಕದ ಗೌರವಾಧ್ಯಕ್ಷ ಎಸ್ಟಿ ನಾಯ್ಕ್ ವೇದಿಕೆಯಲ್ಲಿದ್ದರು. ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಕುಮಟಾ ಘಟಕದ ಅಧ್ಯಕ್ಷ ಗಣೇಶ್ ಅಂಬಿಗ ಸ್ವಾಗತಿಸಿದರು, ಪ್ರಾಸ್ತಾವಿಸಿದರು. ಆರ್ಕೆ ಅಂಬಿಗ ನಿರೂಪಿಸಿದರು. ಪಂಚಾಯತ್ ಸದಸ್ಯರು, ಪಿಡಿಒಗಳು ಇದ್ದರು. Canara Plus News, Kumta.